ಏನು ಎಡೆ ಪಡೆ ಇಲ್ಲ ಅದು.
ಹಾಂ ಹಾಂ ಎಡೆ ನಿಕ್ಕಂಗಿಲ್ಲ, ಮೊಸರನ್ನ, ರಕ್ತ ಮೊಸರನ್ನ ಆ ಎಮ್ಗೆ ನೈವೇದ್ಯ.
ಇಲ್ಲ, ಹಾಂ, ರಕ್ತ ಅಷ್ಟೇ. ಹಾಂ ಹಾಂ ಇಲ್ಲ, ಊರಿಗಾದ್ರೂ ಊರಿಗಾದ್ರೂ ತಗೊಂಡೋಗ್ಬೋದು, ಇಲ್ಲ ಇಲ್ಲೇ ಆದ್ರೂ ಮಾಡ್ಕೊಂಡು ಉಣ್ಬೋದು.
ಹ್ಞೂ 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 ಒಟ್ಟಿಗೆ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಹೋಗ್ತಾವ್ರೆ.
ಹಾಂ, ಹೋಗ್ತಾವ್ರಿ, ಚೆನ್ನಾಗಿ ಇಂಪ್ರೂವ್ ಆಗೈತೆ, ಪರವಾಗಿಲ್ಲ.
ಹಾಂ ಹಾಂ ಹ್ಞೂ ಇದಕ್ಕೆ ದೇವಸ್ಥಾನ ಯಾಕೆ ಕಟ್ಟಿಲ್ಲ?
ದೇವಸ್ಥಾನ ಕಟ್ಟಿಸೋಣಲ್ಲ ಇದು.
ದೇವಸ್ಥಾನ
ಹಾಂ, ಹಿಂಗೆ ಬಯಲಾಗಿರ್ಬೇಕು ಅಂತ.
ಓ ಹಿಂಗೆ ಬೈಲಲ್ಲೇ ಇರಬೇಕು.
ಹಾಂ ಹಾಂ
ಹಾಂ ಹಾಂ ಈ ಒಟ್ಟಿಗೆ ದೇವಸ್ಥಾನ ಕಟ್ಟಕ್ಕೆ ಹೋಗಿದ್ರಾ ಯಾವಾಗನ?
ಇಲ್ಲಿಲ್ಲ, ಕಟ್ಟಂಗಿಲ್ಲ.
ಒಟ್ಟು ಕಟ್ಟಂಗಿಲ್ಲ. ಅದೇನೋ ಒಂದು ದೇವ್ರನ್ನ ಕಲ್ಲು ಯಾರೋ ಹೊತ್ಕೊಂಡು ಹೋದ್ರು, ಹೊತ್ಕೊಂಡು ಹೋಗುವಾಗ ಅರ್ಧ ದಾರಿಗೆ ಅಲ್ಲಿ ಎಲ್ಲ ರಕ್ತ ಕಕ್ಕಿ ಸೊತ್ತಿದ್ರು ಅಂತ ಹೇಳಿದ್ರು, ಅದು ಸತ್ಯನಾ?
ಅದು ನಮ್ಗೊಂದು ಸ್ವಲ್ಪ ಮಾಹಿತಿ ಗೊತ್ತಿಲ್ಲ.
ಅದೇ ಯಾರೋ ಒಂದು ಮೊಬೈಲಲ್ಲಿ ಬಂದಿತ್ತು.
ಹಾಂ, ಗೊತ್ತಿಲ್ಲ.
ಒಟ್ಟಿಗೆ
ಸುತ್ತಮುತ್ತಲು ಕರ್ನಾಟಕದಿಂದ ಎಲ್ಲ ಬರ್ತಾರೆ.
ಹ್ಞೂ ಹ್ಞೂ ಒಟ್ಟು ಆಲ್ ಓವರ್ ಕರ್ನಾಟಕದಿಂದ ಬರ್ತಾರೆ.
ಹಾಂ, ಬರ್ತಾರೆ.
ಒಟ್ಟಿಗೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ.
ಬಾ ಪರಿಹಾರ ಇರುತ್ತೆ.
ಹ್ಞೂ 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 ಅದೇ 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 ಹ್ಞೂ ಹ್ಞೂ ಸ್ನೇಹಿತರೆ, ಎಲ್ಲ ವಿಶೇಷತೆ ಕೇಳಿದರು.
Thanks.
ಅವರು ದೊಡ್ಡಪ್ಪ ಅವರು ಪೂಜೆ ಮಾಡ್ತಾರಂತೆ. ಎಲ್ಲ ಬಂದು ಕಷ್ಟಗಳು ಯಾವುದೇ ಕೋರ್ಟು ಕಚೇರಿ ಎಲ್ಲ ನೆರವೇರಿಸ್ಕೊಡ್ತಾಳ ತಾಯಿ.
ಹಾಂ, ನೆರವೇರಿಸ್ಕೊಡುತ್ತೆ ಕಚೇರಿ.
ಕೋರ್ಟು ಕಚೇರಿ, ಜಮೀನು, ಸಾಲ, ಮದುವೆ, ಸಂತಾನ ಎಲ್ಲ ಮಕ್ಳು ಮಕ್ಳಿಲ್ದವ್ರಿಗೆಲ್ಲ ಮಕ್ಕಳಾಗಿದೆ.
ಹಾಂ, ಪ್ರತಿಯೊಂದು ಪ್ರತಿಯೊಂದು ನೆರವೇರಿಸುತ್ತೆ. ಹಾಂ ಹಾಂ ಹಾಂ, ಕೊಡುತ್ತೆ.
ಮದುವೆ ಆಗಂಥವ್ರಿಗೆ ಕೂರ್ತ್ಕೊಂಡು ಹೋದ್ರು ಮದುವೆ ಆಗಿದೆ.
ಹಾಂ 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 ಈ ತಾಯಿ ನಮ್ಮಮ್ಮನ್ನ ನಡ್ಕೊಂಡ್ರೆ ಅವ್ರ ಕಷ್ಟ ಪರಿಹಾರ ಆಗುತ್ತೆ.
ಎಲ್ಲ ಒಟ್ಟಿಗೆ ಅವ್ರವ್ರ ಕಷ್ಟಗಳು ಏನೇನು ಕೇಳ್ಕೊಳ್ತಾರೆ ಅದೆಲ್ಲ. ಹಾಂ ಹಾಂ ಒಟ್ಟಿಗೆ ಅಮ್ಮನ್ನ ನಡ್ಕೊಂಡವರು ಸತ್ಯತ್ವಾಗಿ ಎಲ್ಲ ಕಷ್ಟ ದೂರ ಆಗುತ್ತೆ ಅಂತ ಹೇಳ್ತೇವೆ.
ಹಾಂ, ನಡ್ಕೊಬೇಕು. ಹ್ಞೂ, ಹೌದೌದು. ಈಗ ಒಂದು ಸರಿ ಬಂದಿದ್ನಿ, ನಮ್ಗೇನು ಆಗಿಲ್ಲ ಅಂತ ತಿಳ್ಕೊಂಬಾರ್ದು.
ಹ್ಞೂ ಹ್ಞೂ ಒಂದು ಐದು ಹತ್ತು ಸರಿ ಬಂದು ತಿಳ್ಕೊಂಡು ಮೂರು ಸರಿ ಮೂರು ಮೂರು ವಾರ ಬರಬೇಕು.
ಬರ್ಬೇಕು, ಒಂದ್ಸಲ, ಎರಡು ಸಲ, ಮೂರು ಸಲ ಬಂದು ಹೋಗ್ಬೇಕು. ಹಾಂ ಹಾಂ ಹ್ಞೂ, ಮೂರು ಸರಿ. ಹಾಂ, ಮೂರು ವಾರ.
ಮೂರು ವಾರ ಐದು ವಾರ ಬಂದರೆ ಎಲ್ಲ ಸತ್ಯತೆ ಎಲ್ಲ ಗೊತ್ತಾಗುತ್ತಲ್ವ?
ಹಾಂ ಹಾಂ, ಪರಿಹಾರ.
ಹ್ಞೂ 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 ಎಲ್ಲರಿಗೂ ಕಷ್ಟಗಳು ಪರಿಹಾರ ಆಗಿದೆ.
ಹೌದು, ಹಾಂ, ಪರಿಹಾರ.
ಹ್ಞೂ ಹ್ಞೂ ಓಕೆ ಅಣ್ಣ, ನಮಸ್ಕಾರ.
Thanks.
ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ನೀವು ಬನ್ನಿ. ಬೆಂಗಳೂರು ಸುತ್ತಮುತ್ತ ಎಲ್ಲೇ ಇದ್ದು ಬಂದು ಈ ಕಾರ್ಯವನ್ನು ಯಶಸ್ಸುಗೊಳಿಸ್ಕೊಳ್ಳಿ. ನೋಡಿ ರೈತ ಬಾಂಧವರೇ, ಕುಟುಂಬಸ್ಥರೇ, ಈಗ ಅಮ್ಮನ ಮುಖ ಚೆನ್ನಾಗಿ ಕಾಣಿಸ್ತಾ ಐತೆ ನೋಡಿ. ಆಗ್ಲೇ ಜನ ಸಂಕರಣೆ ಇತ್ತು, ಉಡುಸಲಮ್ಮ ದೇವಿ ಮುಖ ಚೆನ್ನಾಗಿ ಕಾಣಿಸ್ತಾ ಐತೆ. ಎಲ್ಲ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತಂತೆ. ಬನ್ನಿ, ಮೈಸೂರು, ತುಮಕೂರು, ಆಂಧ್ರ, ತಮಿಳ್ನಾಡು ಎಲ್ಲೇ ಆಗಿರ್ಲಿ ಬಂದು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡು ಹೋಗ್ಬೋದು. ಮದುವೆ ಆಗದಿದ್ದವ್ರಿಗೆ ಮದುವೆ, ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳು, ಜಮೀನು, ಕೋರ್ಟು, ಕಚೇರಿ ಯಾವ್ದನ ಸಮಸ್ಯೆ ಇದ್ರೆ ಬಂದು ಇಲ್ಲಿ ನೆರವೇರಿಸ್ಕೊಳ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಬನ್ನಿ, ಶಿರಾದ ಹತ್ರ ದ್ವಾರಾಳ ಅಂತ ನೋಡಿ. ಅಮ್ಮ ಅವ್ರು ತಿರುಗ್ತಾವ್ರೆ, ಇದೇ ತರ ತಿರುಗಿದ್ರೆ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತಂತೆ. ಹ್ಮ್ ಏನಾನ ಕೂರ್ತ್ಕೊಂಡು ಈ ತರ ಕೇಳ್ಕೊಂಡ್ರೆ ತಿರುಗುತ್ತಂತೆ. ಬಲಭಾಗಕ್ಕೆ ತಿರುಗಿದ್ರೆ ನಿಮ್ಮ ಕಷ್ಟಗಳು ನೆರವೇರುತ್ತೆ ಅಂತ ಹೇಳ್ತಾವ್ರೆ. ಹ್ಮ್ ನೋಡಿ, ಉಳ್ಸ ಎಲ್ಲ ಜನ ಜಂಗುಳಿ ಜಾಸ್ತಿ ಇದೆ.
ಇಲ್ಲಿ ನಿಮ್ಮ ಹರಕೆಗಳನ್ನ ಏನನ ಪರಿಹಾರ ಆಗ್ಬೇಕು ಅಂದ್ರೆ ಇದು ಹಸಿರು ಬಟ್ಟೆಯಲ್ಲಿ ಬಳೆ ಮಡ್ಲಕ್ಕಿ ಟೈಪ್ ಕಟ್ಕೊಬಂದು ಹರಕೆ ಕಟ್ಟಿ ಹೋದ್ರೆ ಮುಂದಿನ ದಿನಗಳಲ್ಲಿ ಬಂದಾಗ ನಿಮ್ಮ ಹರಕೆಗಳು ನೆರವೇರುತ್ತೆ ಅಂತ ಹೇಳ್ತಾವ್ರೆ ಭಕ್ತಾದಿಗಳು. ನಮಸ್ಕಾರ ಯಜಮಾನ್ರೆ, ಎಲ್ಲಿಂದ ಬಂದಿದ್ದೀರ?
ಹ್ಞೂ ನಮಸ್ಕಾರ. ನಾವು ಸಿರಾದ ಆ ಕಡೆಯಿಂದ, ಕೆಂಚಪ್ಪನಹಳ್ಳಿ.
ಯಾವ ಊರು ನಿಮ್ಮದು? ಕೆಂಚಪ್ಪನಹಳ್ಳಿ.
ಹ್ಞೂ
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಈಗ ಸುಮಾರು ಎರಡು ವರ್ಷ ಬಿಟ್ಲು,
ಎರಡು ವರ್ಷದಿಂದ ಬರ್ತಾ ಇದ್ದೀರಾ?
ಎರಡು ವರ್ಷ ಬಿಟ್ಲು ಬರ್ತಾಯಿದ್ವಿ. ನಮ್ಮನ್ನೆಲ್ಲ ನೆಡ್ಸ್ಕೊಟ್ಟೈತೆ, ನಮ್ಮ ಕೆಲಸ ಎಲ್ಲ ನೆಡ್ಸ್ಕೊಟ್ಟೈತೆ.
ಹಾಂ ಹಾಂ ಹಾಂ. ಏನು ಅನ್ಕೊಂಡಿದ್ರಿ ನೀವು ಮನಸ್ಸಲ್ಲಿ?
ನಾವಿನ್ನು ನಾವು ಏನು ಕೆಲಸ ನೆಡ್ಸ್ಕೊಟ್ರೆ ನಿಮಗೆ ನೀವು ಹಣ್ಣು ಕೈ ಮಾಡಿಸ್ಕೊಂಡದ್ದು ನೆಡ್ಸ್ಕೊಂಡಿದ್ವಿ, ಅದರಂತೆ ಮಾಡಿಕೊಡ್ತು ನಮಗೆ.
ಹಾಂ ಹಾಂ. ನಿಮ್ಮ ಮಕ್ಕಳು ಮರಿ ಕಷ್ಟ ಪರಿಹಾರ ಆಗಬೇಕು.
ಹ್ಞೂ ಹ್ಞೂ ಎಲ್ಲ ಎಲ್ಲ ಪರಿಹಾರ ಇದು ಮಾಡೈತೆ.
ಹಾಂ ಹಾಂ. ನಿಮ್ಮ ಮಕ್ಕಳು ಬಗ್ಗೆ ಕೇಳಕ್ಕೆ ಬಂದಿದ್ರಾ ಇಲ್ಲ ಜಮೀನು?
ಹ್ಞೂ ಮಕ್ಕಳು ತಮ್ಮ ಮೊಮ್ಮಗಳ ಬಗ್ಗೆ ಕೇಳಕ್ಕೆ ಬಂದಿದ್ವಿ.
ಹಾಂ ಹಾಂ. ಮದುವೆ ವಿಚಾರನಾ ಇಲ್ಲ?
ಹ್ಞೂ ಮದುವೆ ವಿಚಾರ
ಮದುವೆ ವಿಚಾರ ಕೇಳಿದ್ಕೆ ಆಗೋಯ್ತಾ?
ಆಗ್ತೈತೆ, ಕೊಟ್ಟೈತೆ ಅಮ್ಮಗೆ ಆಗುತ್ತೆ.
ಹಾಂ ಹಾಂ. ಒಟ್ಟಿಗೆ ಮದುವೆ ವಿಚಾರ ಇಟ್ಕೊಂಡು ಬಂದು ನೀವು ಕೋರ್ತ್ಕೊಳ್ತಾ ಇದ್ದೀರಾ.
ಆಯ್ತು,
ಹಾಂ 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 ಹಾಂ. ಒಟ್ಟಿಗೆ ಬಂದು ಎಲ್ಲ ಕೇಳ್ಕೊಂಡು ಹೋದರೆ ಅಮ್ಮ ನೆರವೇರಿಸ್ತಾಳೆ.
ಎಲ್ಲ ಎಲ್ಲ ನೆರವೇರಿಸಿ.
ಹ್ಞೂ ಹ್ಞೂ. ನೋಡಿ, ಕೆಲವು ಜನಕ್ಕೆಲ್ಲ ಬರ್ರಿ ಅಂತ ಹೇಳಿ ನೀವುನ.
ಹ್ಞೂ ಹೇಳ್ತೀವಿ ನಾವು.
ಅದೇ ಬನ್ನಿ, ನಮ್ಮ ಕಷ್ಟ ಪರಿಹಾರ ಆಗಿದೆ, ನೀವು ನೆರವೇರಿಸ್
ಆಗೈತೆ ಎಲ್ಲನೂ ನಮ್ಮ ಕಷ್ಟ ಪರಿಹಾರ ಆಗಿದೆ, ಎಲ್ಲನೂ ಇದಾಗೈತೆ.
ಎಲ್ಲ ಎಲ್ಲ ಕಡೆಯಿಂದಲೂ ಬನ್ನಿ ಅಂತ ಹೇಳಿ ನೀವು.
ಬನ್ನಿ, ಎಲ್ಲ ಕಡೆಯಿಂದಲೂ ಇದು ಮಾಡ್ಬೋದು ಅಮ್ಮನಿಗೆ.
ಹಾಂ ಹಾಂ. ಬಂದು ನೆರವೇರಿಸ್ಕೊಂಡು ಹೋಗಿ.
ನೆರವೇರಿಸ್ಕೊಂಡು ಅದು ಕಣ್ಣ ಕೈ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಹೋದ್ರೆ ಎಲ್ಲನೂ ನೆರವೇರಿಸ್ಕೊಡುತ್ತೆ.
ಹ್ಞೂ ಹಾಂ ಹಾಂ ಹಾಂ. ಒಟ್ಟಿಗೆ ಎರಡು ವರ್ಷದಿಂದ ಬಂದಿದ್ದೀರಾ, ನಿಮಗೆ ಏನೋ ಒಂದು ಕಷ್ಟ ಪರಿಹಾರ ಆಗಿದೆ.
ಹ್ಞೂ ಎರಡು ವರ್ಷಗಟ್ಟಲು ಬರ್ತಾಯಿದ್ದೀವಿ ನಾವು. ಪರಿಹಾರ ಆಗಿದೆ.
ಒಂದು ರೂಪಾಯಲ್ಲೇ ಐವತ್ತು ಪೈಸ್ ಭಾಗ,
ಒಂದು ರೂಪಾಯಿ ಭಾಗನೂ ಮಾಡೈತೆ ಅಮ್ಮ,
ಓ ಒಂದು ರೂಪಾಯಿ ಭಾಗನೂ ಮಾಡೈತೆ ನಿಮಗೆ.
ಮಾಡೈತೆ.
ಹಾಂ ಹಾಂ. ಕೆಲವ್ರಿಗೆ ಐವತ್ತು ಪೈಸಾ ಭಾಗ, ಕೆಲವ್ರಿಗೆ ಇಪ್ಪತ್ತೈದು ಪೈಸೆ ಭಾಗ ಆಗೈತೆ.
ಹ್ಞೂ ನಾವು ಏನು ಗುರ್ತ್ಕೊಂಡಿದ್ದೀವಿ ಅದರಂತೆ ಒಂದು ರೂಪಾಯಿ ಭಾಗನೂ ಮಾಡಿಕೊಟ್ಟೈತಮ್ಮ,
ಹಾಂ ಹಾಂ. ನಿಮಗೆಲ್ಲ ನೆರವೇರೈತೆ.
ನೆರವೇರಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ನಮಸ್ಕಾರ ಯಜಮಾನ್.
ನಮಸ್ಕಾರ.
ನಮಸ್ಕಾರ ಯಜಮಾನ್ರೆ, ಎಲ್ಲಿಂದ ಬಂದಿದ್ದೀರಾ?
ಹಾಂ, ನಮಸ್ತೆ. ಹೊಸಕೆರೆ.
ಓ, ಹೊಸಕೆರೆಯಿಂದ.
ಹಾಂ,
ಈ ಹಳಬ್ರ ಹೊಸ್ದಾಗಿ ಬಂದಿದ್ದೀರಾ?
ಹೊಸ್ದಾಗಿ ಬಂದಿದ್ದೀವಿ.
ಏನಕ್ಕೋಸ್ಕರ ಕೋರ್ಕೆ ಮಾಡ್ಕೊಳಕ್?
ಮಕ್ಕಳಿಗೆ ಮಕ್ಕಳಿಲ್ಲ.
ಹಾಂ ಹಾಂ
ಒಂಬತ್ತು ವರ್ಷ ಆಯ್ತು ಒಬ್ಬನಿಗಾಗಿ, ಒಬ್ಬನಿಗೆ ಆರು ವರ್ಷ ಆಗೈತೆ, ಅವನಿಗೆ ಮಕ್ಕಳಿಲ್ಲ.
ಹಾಂ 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 ಹಾಂ
ಹೆಣ್ಮಗಿಗೆ ಕಿರುಕುಳ ಕೊಡ್ತೈತೆ, ಕೊಡ್ತಾವ್ರೆ, ಆಗ್ಯಾವೆ.
ಹಾಂ ಹಾಂ ಹಾಂ. ಅದೇ ಮಕ್ಕಳಾಗಿಲ್ಲ. ಹಾಂ
ಕಿರುಕುಳ ಬೇರೆ ಅದಕ್ಕೂ ಇನ್ನೊಂದಕ್ಕೂ ಇದು ಮಾಡ್ಕೊಂಡು ಕಿರುಕುಳ ಕೊಡ್ತಾವ್ರೆ.
ಹಾಂ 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 ಹಾಂ.
ಅದನ್ನ ನೆರವೇರಿಸ್ಬೇಕು ಅಂತ.
ಒಟ್ಟಿಗೆ ನಿಮ್ಮ ಮಕ್ಕಳಿಗೆ ಒಂಬತ್ತು ವರ್ಷ ಮಕ್ಕಳಾಗಿಲ್ಲ, ಇಲ್ಲಿಗೆ ಬಂದು ಕೂತ್ಕೊಂಡು ಹೋಗಿ ಮಕ್ಕಳು ಸಂತಾನ ಆದಮೇಲೆ ಅನ್ನದಾನ ಏನಾನ ಒಂದು ಮರಿ ಊಟ ಮಾಡಿಸಿ, ಮಕ್ಕಳು ಆದರೆ ಮರಿ ಊಟ ಮಾಡಿಸಿ ಅಮ್ಮನವ್ರಿಗೆ ಸೇವೆಯನ್ನು ಸಲ್ಲಿಸಿ ನಿಮ್ಮ ಕಷ್ಟನೂ ನೆರವೇರಿಸ್ಕೊಳ್ತಾ ಇದ್ದೀರಾ, ಅದಕ್ಕೋಸ್ಕರ ಬಂದಿದ್ದೀರಾ ಹೊಸಕೆರೆಯಿಂದ.
ಹಾಂ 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 ಹಾಂ
ಹಾಂ ಹಾಂ ಹಾಂ. ಅದೇ ಇಲ್ಲಿ ಮಧುಗಿರಿ ಪಕ್ಕೆ ಹೊಸಕೆರೆ.
ಹಾಂ ಹಾಂ ಹಾಂ
ಓಕೆ. ಹಾಂ ಹಾಂ. ಹೊಸಕೆರೆಯಲ್ಲೇನಾ ಇಲ್ಲ ಆಳೂರ ಯಾವುದು?
ಹಾಂ ಬಸವನಹಳ್ಳಿ ಅಂತ, ಗೊಲ್ರಟ್ಟಿ.
ಓ, ಬಸವನಹಳ್ಳಿ.
ಹಾಂ,
ಹಾಂ ಹಾಂ. ಯಾದವ ವಂಶಸ್ತ್ರ ನೀವು?
ಗೊಲ್ಲರು.
ಅದೇ ಯಾದವ ವಂಶಸ್ಥರು.
ಹಾಂ ಹಾಂ
ಯಾದವ ವಂಶಸ್ಥರು, ಅದೇ ಅದೇ ಗೊಲ್ಲರು ಅಂದರೆ ಯಾದವ ವಂಶಸ್ಥರು.
ಹಾಂ ಹಾಂ ಹಾಂ
ಹ್ಞೂ ನೋಡಿ, ಹೊಸಕೆರೆಯಿಂದ ಬಂದವ್ರು ಯಜಮಾನ್ರು, ಯಾದವ ವಂಶಸ್ಥರು. ಅವ್ರ ಮಕ್ಳಿಗೇನೋ ಒಂಬತ್ತು ವರ್ಷ ಮಕ್ಕಳಾಗಿಲ್ವಂತೆ. ಮಕ್ಕಳಿಗೆ ಏನೋ ಒಂದು ಮಕ್ಕಳಾಗಲಿ ಅಂತ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ವ?
ಹ್ಞೂ ಹ್ಞೂ
ಏನೋ ಮಕ್ಕಳು ಮಕ್ಕಳಾದ್ಮೇಲೆ ಏನೋ ಒಂದು ನೆರವೇರಿಸ್ತೀರ.
ಹ್ಞೂ ಹ್ಞೂ
ಒಳ್ಳೇದಾಗಲಿ ನಿಮಗೆ, ಮಕ್ಕಳು ಬೇಗ ಆಗಲಿ ನಿಮ್ಮ ಮಕ್ಕಳಿಗೆ.
ಹ್ಞೂ
ಏನೋ ಆ ತಾಯಿನೂ ನಾನು ಕೇಳ್ತಾ ಇದ್ದೀನಿ, ಆ ತಾಯಿಯಿಂದ ನಮ್ಮ ಕಡೆಯಿಂದ ನಿಮಗೂ ಮಗನಿಗೆ ಬೇಗ ಮಕ್ಕಳಾಗಲಿ ಸಲ್ಲಿಸಲಿ.
ಹ್ಞೂ ಅಷ್ಟೇ.
ಧನ್ಯವಾದ ಯಜಮಾನ್ರೆ.
ಹಾಂ, ಆಯ್ತು.
ಸ್ನೇಹಿತರೆ, ಕುಟುಂಬಸ್ಥರೇ, ರೈತ ಬಾಂಧವರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಬಂದು ಕಷ್ಟಗಳನ್ನು ಪರಿಹಾರ ಮಾಡ್ಕೊಂಡೋಗಿ. ಉಡುಸಲಮ್ಮ ದೇವಿ ದ್ವಾರಾಳ ಹತ್ರ ಇರುವಂಥ ದೇವಿಗೆ ಬಂದು ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ಕೊಂಡು ಹೋಗಿ, ಎಲ್ಲ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.